Welcome back. Mohan ಗೌಡ್ರನ್ನ ಕೇಳ್ತಿದ್ದೆ ನಾನು, ಸತಾಯಿಸುವಂತ ಸಾಧ್ಯತೆಯ ಬಗ್ಗೆ ಅವ್ರಿಗೊಂದು ಆತಂಕ ಇದೆ, ಸತಾಯಿಸಬಹುದು ಇಲ್ಲಿ ಅಂತ. ಸೊ ಸಕ್ಷಮ ಪ್ರಾಧಿಕಾರದಿಂದ ಅನುಮತಿ ಪಡ್ಕೊಂಡು ಕಾರ್ಯಕ್ರಮ ಮಾಡ್ರಿ ಅನ್ನುವಂಥ ಸೂಚನೆ ಇರೋದು. ನನಗೆ ಮೋಹನ್ ಗೌಡ್ರೆ, ನಟರಾಜ್ ಗೌಡ್ರು ಮಾತನಾಡ್ತಾ ಇದ್ರು, ಶಾಲೆಯ ಆವರಣದಿಂದ, ಸರ್ಕಾರಿ ಕಚೇರಿಗಳ ಆವರಣದಿಂದ RSS ಅನ್ನು ಹೊರಗಿಟ್ರೆ ಅದರ ಚಿಂತನೆಗಳಿಗೆ ಬ್ರೇಕ್ ಹಾಕುವಂತಾಗತ್ತೆ ಅಂತ. ಅನ್ನ ಬೆಂದಿದೆಯಾ ಅಂತ ನೋಡೋದಕ್ಕೆ ಒಂದು ಅಕ್ಕಿಯನ್ನು ತೆಗೆದು ನೋಡ್ತಾರೆ, ಬೆಂದಿದೆಯಾ ಇಲ್ವಾ ಅಂತ. ಕ್ರಮ ಕೈಗೊಳ್ಳೋದಕ್ಕಿಂತ ಮೊದಲು ಇದು ಮುನ್ಸೂಚನೆ ಆಗಿದ್ರೆ ಏನ್ ಮಾಡ್ತೀರಿ? ಇನ್ನಷ್ಟು ಪರಿಣಾಮಕಾರಿ ಕ್ರಮವನ್ನು ತೆಗೆದುಕೊಳ್ಳುವ ಮುನ್ಸೂಚನೆಯಾಗಿದ್ರೆ?
ಖಂಡಿತ ಇಲ್ಲ. ಯಾಕೆಂತ ಹೇಳಿದ್ರೆ ಇವರು ಮ್ಯಾಕ್ಸಿಮಮ್ ಏನಂತ ಹೇಳಿದ್ರೆ ಈಗ ಈ ಸರ್ಕಾರಿ ನೌಕರರು ಯಾವುದೇ ಸರ್ಕಾರಿ ನೌಕರರು ಏನಂತ ಹೇಳಿದ್ರೆ ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಈಗ ಡ್ರೆಸ್ ಹಾಕೊಂಡು ಹೀಗೆ ಭಾಗಿಯಾಗುವಂಥದ್ದು ಇಲ್ಲ. ಏನಂತ ಹೇಳಿದ್ರೆ ಈಗ 2024ರಲ್ಲಿ ಕೇಂದ್ರ ಸರ್ಕಾರ ಏನಂತ ಹೇಳಿದ್ರೆ ಹಿಂದೆ ಕಾಂಗ್ರೆಸ್ ಪಕ್ಷ ಕೇಂದ್ರದಲ್ಲಿ ಅಂದ್ರೆ ಸರ್ಕಾರಿ ನೌಕರರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಅಥವಾ ಈ ಪರಿವಾರ ಸಂಘಟನೆಯಲ್ಲಿ ಭಾಗಿಯಾಗುವುದನ್ನು ನಿಷೇಧ ಮಾಡಿತ್ತು. ಅದನ್ನು 2024ರಲ್ಲಿ ಈ ಸರ್ಕಾರ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಒಂದು ಸಾಮಾಜಿಕ ಸಂಘಟನೆ ಇದೆ, ಹಾಗಾಗಿ ಇದರಲ್ಲಿ ಯಾವುದೇ ಸರ್ಕಾರಿ ನೌಕರರು ಪಾಲ್ಗೊಳ್ಬಹುದು. ಪಾಲ್ಗೊಂಡ್ರೆ ಅವ್ರ ಮೇಲೆ ಯಾವುದೇ ಶಿಸ್ತು ಕ್ರಮ ಅಂದ್ರೆ ಡಿಸಿಪ್ಲಿನರಿ ಆಕ್ಷನ್ ಅನ್ನ ತೆಗೆದುಕೊಳ್ಳೋದಿಲ್ಲ ಅಂತೇಳಿ ಕೇಂದ್ರ ಸರ್ಕಾರ 2024ರಲ್ಲಿ ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಹಾಗಾಗಿ ಈಗ ಏನಾಗಿದೆ ಅಂತ ಹೇಳಿದ್ರೆ ಇವರ ಒಂದು ಯಾವ ಇದು ಸಹ ಪರಿಣಾಮ ಬೀರುವುದಿಲ್ಲ, ದೂರಗಾಮಿ ಪರಿಣಾಮ ಬೀರುವುದಿಲ್ಲ.
ಅಲ್ಲ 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 ಮೋಹನ್ ಗೌಡ್ರೆ, ಅನ್ರಿಜಿಸ್ಟರ್ಡ್ ಆರ್ಗನೈಸೇಷನ್, ನೋಂದಾಯಿತ ಸಂಸ್ಥೆ ಅಲ್ಲ RSS. ನಾಳೆ ದಿನ ಅವರು ನಿಯಮಗಳನ್ನು ಮಾಡೋ ಸಂದರ್ಭದಲ್ಲಿ ನೋಂದಣಿ ಹೊಂದದ ಯಾವ ಸಂಘಟನೆಯ ಕಾರ್ಯಕ್ರಮಗಳಿಗೂ ಕೂಡ ರಾಜ್ಯದ ಸಾರ್ವಜನಿಕ ಸ್ಥಳದಲ್ಲಿ ಅವಕಾಶ ಇಲ್ಲ. ಆ ರೀತಿ ಮಾಡಿದ್ರೆ ಅದನ್ನು ಅಕ್ರಮ ಕೂಟ ಕಟ್ಕೊಳ್ಳೋದು ಅಂತ ಭಾವಿಸಲಾಗತ್ತೆ ಅಂತ ನಿಯಮ ಮಾಡಿದ್ರೆ ಏನು ಮಾಡ್ತೀರಿ?
ನೋಡಿ, ಒಂದು ಸಾಮಾಜಿಕ ಕಾರ್ಯವನ್ನ ಮಾಡ್ಬೇಕಾದ್ರೆ ಏನಂತ ಹೇಳಿದ್ರೆ ಅವರು ರಿಜಿಸ್ಟರ್ಡ್ ಆಗಿರ್ಲೇಬೇಕು ಹೇಳುವ ನಿಯಮ ಇಲ್ಲ ನಮ್ಮ ದೇಶದ ಸಂವಿಧಾನದಲ್ಲಿ. ನಿಯಮ ಇಲ್ಲದೆ ಅಂದ್ರೆ ರಿಜಿಸ್ಟರ್ಡ್ ಇಲ್ಲದೆ ಎಷ್ಟೋ ವ್ಯಕ್ತಿಗಳು, ಎಷ್ಟೋ ಸಂಘಟನೆಗಳು ರಾಷ್ಟ್ರ ಸೇವೆ.
ಅಲ್ಲ, ರಿಜಿಸ್ಟರ್ ಆಗದಂತ ಸಂಘಟನೆಯ ಪಥಸಂಚಲನಕ್ಕೆ ರಸ್ತೆಯಲ್ಲಿ ಅವಕಾಶ ಕೊಡಲ್ಲ, SP ಅವಕಾಶ ಕೊಡಲ್ಲ.
ಈಗ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಅಡಿಯಲ್ಲಿ 100
ಹಂಗ್ ಮಾಡ್ತಾರೆ ನಿಯಮ. ಹಂಗ ನಿಯಮ ಮಾಡಿದ್ರು ಅಂತಂದ್ರೆ ಏನ್ ಮಾಡೋದಕ್ಕೆ ಸಾಧ್ಯ?
ಸಂಘಟನೆಗಳು ಇವತ್ತು ರಿಜಿಸ್ಟರ್ಡ್ ಆಗಿದೆ. ಹಿಂದೂ ಜನಜಾಗೃತಿ ಸಮಿತಿ ರಿಜಿಸ್ಟರ್ಡ್ ಆಗಿದೆ. ಇವತ್ತು ಇದಕ್ಕೆ ಎಲ್ಲ ರೀತಿಯ ಸರ್ಕಾರದ ಇದು ಸಹ ಇದೆ. ಹಾಗಾಗಿ ಇಂತಹ 100 ಸಂಘಟನೆಗಳು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಬೆಂಬಲವಾಗಿ ನಿಲ್ಲತ್ತೆ. 100 ಸಂಘಟನೆಗಳು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಅಡಿಯಲ್ಲಿ ಆಲ್ರೆಡಿ ಸರ್ಕಾರದ ಅಡಿಯಲ್ಲಿ ರಿಜಿಸ್ಟ್ರೇಷನ್ ಆಗಿದೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಹೇಳುವುದು ಪರ್ಟಿಕ್ಯುಲರ್ ಒಂದು ಸಂಘಟನೆ ಅಲ್ಲ, ಇದೊಂದು ಮೂವ್ಮೆಂಟ್ ಇದೆ.
ಸೊ ಅಲ್ಲಿಗೆ ಮೋಹನ್ ಗೌಡರು ಹೇಳ್ತಾ ಇರೋದು, ನಾವು ಈ ಸರ್ಕಾರ ಹಾಕುವಂತ ನಿಯಮಗಳ ವ್ಯಾಪ್ತಿಯಿಂದ ಹೊರಗಿದ್ದೀವಿ, ನಿಯಮಗಳ ಮುಖಾಂತರ ನಮ್ಮನ್ನು ಕಟ್ಟಿ ಹಾಕೋದಕ್ಕೆ ಸಾಧ್ಯ ಇಲ್ಲ ಅಂತನಾ?
ಯಾವ ನಿಯಮಗಳು ರಾಜ್ಯ ಸರ್ಕಾರದ ಯಾವ ಪುಟುಗೋಸಿ ನಿಯಮಗಳು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವಿಸ್ತಾರವನ್ನ ತಡಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಕೇವಲ ಪ್ರಿಯಾಂಕ ಖರ್ಗೆ ಅಲ್ಲ, ಇಂಥ 100 ಪ್ರಿಯಾಂಕ ಖರ್ಗೆ, ಇಂಥ 100 ಸಿದ್ದರಾಮಯ್ಯ, ಇಂಥ 100 ರಾಷ್ಟ್ರೀಯ ನಾಯಕರು ಬಂದ್ರು ಸಹ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ತನ್ನ ವಿಸ್ತಾರ ಕಾರ್ಯವನ್ನ ಇನ್ನೂ ಬಲಿಷ್ಠವಾಗಿ, ಕೇವಲ ಭಾರತ ಮಾತ್ರ ಅಲ್ಲ, ಇವತ್ತು ಆಸ್ಟ್ರೇಲಿಯಾದಲ್ಲಿ ಪಥಸಂಚಲನ ನಡೆಯುತ್ತೆ, ಅಮೆರಿಕಾದಲ್ಲಿ ನಡೆಯುತ್ತೆ, ಫ್ರಾನ್ಸ್ ಅಲ್ಲಿ ನಡೆಯುತ್ತೆ, ಜರ್ಮನಿಯಲ್ಲಿ ನಡೆಯುತ್ತೆ, ಎಲ್ಲಾ ಕಡೆಗಳಲ್ಲಿ ಇವತ್ತು ಪಥಸಂಚಲನ ನಡೆಯುತ್ತೆ.
Yes yes sir.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂದು ಮೂವ್ಮೆಂಟ್ ಇದೆ.
Yes Mohan ಗೌಡ್ರೆ, thank you. Nataraj ಗೌಡರು ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು, ಅವರಿಗೂ ಕೂಡ ಧನ್ಯವಾದವನ್ನು ಹೇಳ್ತಾ ಕಾರ್ಯಕ್ರಮ ಮುಕ್ತಾಯಗೊಳಿಸುವಂತ ಸಮಯ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News. ನಮಸ್ಕಾರ.
ಇದು Asianet news network ಪ್ರಸ್ತುತಿ.